ಹಲೋ ಹಾಯ್ ಫ್ರೆಂಡ್ಸ್, ನಾನಿವತ್ತು ಮಹಾಲಯ ಅಮಾವಾಸ್ಯದ ಬಗ್ಗೆ ಒಂದು ಚಿಕ್ಕದಾಗಿ ಕತೆ ಹೇಳ್ತೀನಿ. ಏನಪ್ಪ ಕತೆ ಅಂದರೆ, ಗರುಡ ಬಂದು ಶ್ರೀಕೃಷ್ಣ ಹತ್ರ ಬಂದು ಮಹಾ ಪಿತೃಪಕ್ಷದ ಬಗ್ಗೆ ಕೇಳ್ತಾನೆ. ಆಗ ಕೃಷ್ಣ ಬಂದು ಒಂದು ಚಿಕ್ಕದಾಗಿ ಕತೆ ಹೇಳ್ತಾನೆ. ಪ್ರಾಚೀನ ಕಾಲದಲ್ಲಿ ಧರ್ಮದತ್ತ ಅಂತ ಒಂದು ಮಹಾರಾಜ ಇರ್ತಾನೆ. ಅವನು ಈ ಮದುವೆ ಗಿದ್ವೆ ಏನು ಮಾಡ್ಕೊಳ್ತೀರಾ, ಕಾಡಲ್ಲೆಲ್ಲ ಅಲ್ಕೊಂಡು ಒಂದೇ ಸರಿ ಊಟ ಮಾಡಿಕೊಂಡು ಸನ್ಯಾಸಿ ಆಗಿಬಿಟ್ಟಿರ್ತಾನೆ. ಆಗ ಆಗ ಅವ್ರ ಪಿತೃಗಳಿಗೆ ಮೋಕ್ಷ ಸಿಕ್ಕಿರಲ್ಲ. ಅದಕ್ಕೆ ಅವರು ಯೋಚನೆ ಮಾಡಿಕೊಂಡು ಪ್ರತ್ಯಕ್ಷ ಆಗಿ, ಯಾಕೆ ಹಿಂಗೆ ಮಾಡ್ತಾಯಿದ್ದೀಯ, ಮದುವೆ ಮಾಡ್ಕೊಂಡಿರ ನಮಗೆ ಮೋಕ್ಷ ಬರ್ತಾಯಿಲ್ಲ, ಮೋಕ್ಷ ಸಿಗ್ತಾಯಿಲ್ಲ, ನೀನು ಮದುವೆ ಮಾಡಿಕೊಂಡು ಮಕ್ಕಳಿಂದ ಮಕ್ಕಳನ್ನು ಪಡೆದ್ರೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ನನಗೀಗ ವಯಸ್ಸಾಗಿದೆ, ನಾನು ಇವಾಗ ಯಾರು ಹೆಣ್ಣು ಕೊಡ್ತಾರೆ ಅಂತ ಧರ್ಮದ ದತ್ತ ಮಹಾರಾಜರು ಹೇಳ್ತಾರೆ. ಆವಾಗ ಬ್ರಹ್ಮದೇವ್ರನ್ನ ಪ್ರಾರ್ಥನೆ ಮಾಡು ಅಂತ ಅವರು ಮಾಯ ಆಗ್ತಾರೆ. ಬ್ರಹ್ಮದೇವ್ರನ್ನ ತಪಸ್ಸು ಮಾಡಿ ಅವ್ರನ್ನ ಕೇಳುತ್ತೆ, ಓ ನಿನ್ನಿಂದ ಲೋಕ ಕಲ್ಯಾಣವಾಗುತ್ತೆ ಮತ್ತು ಮಾನವ ಕುಲ ಸಮೃದ್ಧಿ ಆಗುತ್ತೆ ಮತ್ತು ಕಲ್ಯಾಣವಾಗುತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿಂದಲೇ ನಿನಗೆ ಹೆಣ್ಣು ಸಿಗುತ್ತೆ ಅಂತ ಹೇಳ್ಬಿಟ್ಟು ಮಾಯ ಆಗ್ತಾರೆ ಬ್ರಹ್ಮದೇವರು. ಆ ನದಿಯಿಂದ ಮೈ ಒಂದು ಅಪ್ಸರೆ ಬಂದು, ನನ್ನ ಮಗಳಿದ್ದಾಳೆ ಮಾನಿನಿ ಅಂತ, ನೀನು ಮದುವೆ ಆಗು, ಅವನಿಂದ ಒಂದು ಮಗುನ ಮಗುನ ಪಡೆದು ಲೋಕ ಕಲ್ಯಾಣ ಆಗುತ್ತೆ ಅಂತ ಹೇಳ್ತಾರೆ. ಅಂದರೆ ಲೋಕ ಕಲ್ಯಾಣ ಅಂದರೆ ಮಾನವ ಕುಲ ಸ ವೃದ್ಧಿ ಆಗುತ್ತೆ ಅಂತ. ಮನು ಅದು ಅವರೇ ಮನು ಮಹಾರಾಜ. ಅದು ಮನು ಮಹಾರಾಜದ ಬಗ್ಗೆ ನಮ್ಗೆ ಗೊತ್ತಿದೆ. ಮಾನವ ಕುಲಕ್ಕೆ ಫಸ್ಟ್ ಮನುಷ್ಯ ಅಂತ ಬಂದಿದ್ದೇ ಮನು ಮಹಾರಾಜ. ಹಾಗೆ ಅವರು ಮದುವೆ ಆಗಿ ಆ ಮಕ್ಕಳನ್ನ ಪಡೀತಾರೆ. ಆಗ ಮ ಪಿತೃಗಳೆಲ್ಲ ಸಂತೋಷ ಪಡ್ತಾರೆ. ಏನಪ್ಪ ಇದು ಪ ಅಂದರೆ ಎಲ್ಲ ಅವ್ರಿಗೆ ಬಟ್ಟೆ, ಅವ್ರು ಇಷ್ಟಪಡುವಂಥ ತಿಂಡಿ ತಿನಿಸುಗಳು, ಪಾಯಸ, ವಡೆ, ತರಕಾರಿಗಳು, ಅವ್ರಿಗೇನು ಇಷ್ಟ ಪಡ್ತಾಯಿದ್ರೋ ಅದನ್ನೆಲ್ಲ ಇಟ್ಟು ಪೂಜೆ ಮಾಡ್ತಾರೆ. ಮತ್ತು ಕಾಗೆಗಿಡ್ತಾರೆ ಮೇಲೆ ಎತ್ಕೊಂಡೋಗಿ. ಅವರು ಸಂತ ಆಮೇಲೆ ಈ ಮಹಾಲಯ ಅಮಾವಾಸ್ಯೆ ತುಂಬ ಕಾಯ್ಕೊಂಡಿರ್ತಾರಂತೆ ಅವರು. ಒಂದು ವರ್ಷದಲ್ಲಿ ಈ ಒಂದು ಹದಿನಾರು ದಿವಸಕ್ಕೆ ಕಾಯ್ಕೊಂಡಿದ್ದು ಊಟ ಮಾಡ್ಕೊಂಡು ಹೋಗ್ತಾರಂತೆ ಪೂರ್ವಜರು. ಕಾಗೆ ರೂಪದಲ್ಲೋ ಯಾವುದೋ ಒಂದು ರೂಪದಲ್ಲಿ ಬಂದು ಅವರು ಊಟ ಮಾಡ್ಕೊಂಡು ಹೋಗ್ತಾರೆ. ವರ್ಷ ಪೂರ್ತಿಗೆ ಆ ಹದಿನಾರು ದಿವಸದಲ್ಲಿ ಕಾಯ್ಕೊಂಡಿದ್ದು ನಮಗೂ ಆ ಕೆಲಸಗಳೆಲ್ಲ ಸರಾಗವಾಗಿ ನಡಿಬೇಕು ಅಂದರೆ ಅವರು ದೊಡ್ಡೋರ ಆಶೀರ್ವಾದ.